ನಮಸ್ಕಾರ ವೀಕ್ಷಕರೇ, ಚೆಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ kalyankumar ಅವರನ್ನು ಕುರಿತಾದ ಮುಂದುವರೆದ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈಗಾಗಲೇ ಎರಡು ಸಂಚಿಕೆಗಳು ನಿಮ್ಮ ಮುಂದೆ ಬಂದಿವೆ. ನಾನು ಕಳೆದ ಸಂಚಿಕೆಯಲ್ಲಿಯೇ kalyankumar ಅವರು ಇನ್ನೂ ಚೊಕ್ಕಣ್ಣ ವೆಂಕಟರಂಗನ್ ಆಗಿದ್ದಾಗಲೇ ತಮ್ಮ ಯೌವನದ ದಿನಗಳಲ್ಲಿ ಅದೃಷ್ಟವನ್ನು ಅರಸಿ ಮದ್ರಾಸ್ ರೈಲು ಹತ್ತಿದ ಸಂಗತಿಯನ್ನು ನಿಮಗೆ ಹೇಳಿದ್ದೆ. ಕೇವಲ ₹1 ಪಾಕೆಟ್ನಲ್ಲಿ ಇಟ್ಕೊಂಡು ಚೊಕ್ಕಣ್ಣ ಮದ್ರಾಸಿಗೆ ಹೋಗ್ತಾರೆ. ಮದ್ರಾಸಿನಲ್ಲೆಲ್ಲ ಸುತ್ತಾಡ್ತಾರೆ. ಎಲ್ಲಿ ನೋಡಿದರೂ ತಮಿಳುಮಯ. ಯಾರನ್ನು ಕೇಳೋದು ಅಂದರೆ kalyankumar ಅವರ ಆತ್ಮವಿಶ್ವಾಸ ಎಷ್ಟಿತ್ತು ಅಂದರೆ, ನಾನು ಮದ್ರಾಸಿಗೆ ಹೋಗ್ತೀನಿ, ಯಾರನ್ನೋ ಕೇಳ್ತೀನಿ, ಜೆಮಿನಿ ಸ್ಟುಡಿಯೋ ತೋರಿಸ್ತಾರೆ, ಅಲ್ಲಿ ಹೋದರೆ ಎಸ್ ಎಸ್ ವಾಸನ್ ಅವರು ಸಿಗ್ತಾರೆ, ಅವ್ರನ್ನ ಭೇಟಿ ಮಾಡ್ತೀನಿ, ನನ್ನ ಮುಖ ನೋಡ್ತಾರೆ, ಜೊತೆಗೆ ಒಂದು ಡೈಲಾಗ್ ಬೇಕಾದರೆ ಹೇಳ್ತೀನಿ, ನನ್ನ ಸಾಧನೆಗಳನ್ನು ಹೇಳ್ತೀನಿ, ಒಂದು ಚಿತ್ರದಲ್ಲಿ ಅವಕಾಶ ಸಿಗುತ್ತೆ, ಅಲ್ಲಿಂದ ಮುಂದೆ ನಾನು ಸ್ಟಾರ್ ಆಗ್ತೀನಿ. ಇಷ್ಟರ ಮಟ್ಟಿಗೆ ಆತ್ಮವಿಶ್ವಾಸವನ್ನು ಇಟ್ಕೊಂಡು ಅವರು ಮದ್ರಾಸಿಗೆ ಹೋಗಿರ್ತಾರೆ. kalyankumar ಅವರು ಮದ್ರಾಸನ್ನು ತಲುಪ್ತಾರೆ. ಎಲ್ಲಿ ನೋಡಿದರೂ ತಮಿಳುಮಯ. ಯಾರ್ಯಾರನ್ನೋ ಕೇಳ್ತಾರೆ ಜೆಮಿನಿ ಸ್ಟುಡಿಯೋ ಎಲ್ಲಿದೆ ಅಂತ. ನೋಡಿ, ಈ ಪರಸ್ಥಳದಲ್ಲಿ ಒಂದು ವಿಚಿತ್ರ ಇದೆ. ನೀವು ಕೆಲವು ಮಹಾನಗರಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಯಾರನ್ನಾದರೂ ವಿಳಾಸ ಕೇಳಿದ್ರೆ ಅವರ ಮನಸ್ಥಿತಿ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಮ್ಮನ್ನು ವಿರುದ್ಧ ದಿಕ್ಕಿಗೆ ಕಳಿಸಿ ತಮಾಷೆ ನೋಡ್ತಾರೆ. ನನಗೂ ಈ ಅನುಭವ ಆಗಿದೆ. ಮೊದಲ ಬಾರಿ ನಾನು ಮುಂಬೈಗೆ ಹೋದಾಗ ನಮ್ಮ ಸ್ನೇಹಿತರ ಜೊತೆ ಅಲ್ಲಿ ಯಾವುದಾದ್ರೂ ವಿಳಾಸವನ್ನು ಕೇಳಿದ್ರೆ ನಮ್ಮನ್ನು ವಿರುದ್ಧ ದಿಕ್ಕಿನಲ್ಲಿ ಕಳಿಸ್ತಾ ಇದ್ರು. ಆಮೇಲೆ ಮತ್ತೆ ಯಾರೋ ಒಬ್ಬ ಪೊಲೀಸನ್ನು ಕೇಳಿದಾಗ ಹೇಳಿದ್ರು, ನೀವು ದಯವಿಟ್ಟು ಯಾವುದೇ ವಿಳಾಸ ಕೇಳಬೇಕಾದ್ರೆ ಯಾರಾದರೂ ಪೊಲೀಸನನ್ನೇ ಕೇಳಿ, ಜನಗಳನ್ನು ಕೇಳಿದ್ರೆ ನಿಮ್ಮನ್ನು ಬೇರೆ ದಿಕ್ಕಿಗೆ ಕಳಿಸ್ತಾರೆ ಅಂತ. kalyankumar ಅವರಿಗೂ ಅದೇ ಅನುಭವ ಆಗುತ್ತೆ. ನಾಲ್ಕಾರು ದಿನ ಸುತ್ತಾಡ್ತಾರೆ. ಕೊನೆಗೆ ಅಂತೂ ಜೆಮಿನಿ ಸ್ಟುಡಿಯೋ ಕಂಡು ಹಿಡಿದು ಅದರ ಬಾಗಿಲಿಗೆ ಹೋಗಿ ನಿಂತ್ಕೋತಾರೆ. ನೋಡಿ, ಮದ್ರಾಸಿನಲ್ಲಿ ಬೇಕಾದಷ್ಟು ಸ್ಟುಡಿಯೋಗಳಿದ್ವು. ವಿಜಯ, ವಾಹಿನಿ, ಪ್ರಗತಿ, ಜೆಮಿನಿ, ಹೀಗೆ. ಆ ಸ್ಟುಡಿಯೋ ಬಾಗಿಲಲ್ಲಿ ಅಲ್ಲಿ ಬರುವಂಥ ತಾರೆಯರನ್ನು ನೋಡೋದಕ್ಕೆ ಅಥವಾ ಚಾನ್ಸ್ ಕೇಳೋದಕ್ಕೆ ಅಂತ ಸಿನಿಮಾ ಆಕಾಂಕ್ಷಿಗಳು ಹೀಗೆ ಬೇಕಾದಷ್ಟು ಜನ, ನೂರಾರು ಜನ ಬಾಗಿಲಲ್ಲಿ ನಿಂತಿರ್ತಾರೆ. ಅಲ್ಲಿಗೆ ಬರುವ ಯಾವುದೇ ಕಲಾವಿದರಾಗಲಿ, ನಿರ್ಮಾಪಕರಾಗಲಿ ಅಥವಾ ಸ್ಟುಡಿಯೋ ಓನರ್ಸ್ ಆಗಲಿ, ಕಾರ್ನಲ್ಲಿ ಬಂದವರು ಬಾಗಿಲಲ್ಲಿ ನಿಂತವ್ರನ್ನ ಮಾತಾಡಿಸುವಂಥ ಒಂದು ಪ್ರವೃತ್ತಿ ಇಲ್ಲ. ಅವ್ರ ಪಾಡಿಗೆ ಅವರು ಒಳಗೆ ಹೋಗ್ತಾ ಇರ್ತಾರೆ. ಜೆಮಿನಿ ಸ್ಟುಡಿಯೋ ಹೊರಗಡೆ ಕಾದು ನಿಂತಿದ್ದಂಥ ಚೊಕ್ಕಣ್ಣನಿಗೆ ಕೂಡ ಅದೇ ಅನುಭವವಾಗುತ್ತೆ. ನಾಲ್ಕಾರು ದಿನಗಳು ಕಳೆದರೂ ಸಹ ಯಾವುದೋ ಕಾರ್ ಬರುತ್ತೆ, ಒಳಗೆ ಹೋಗುತ್ತೆ, ಮತ್ತೆ ಯಾವುದೋ ಹೊರಗೆ ಹೋಗುತ್ತೆ. ವಾಸನವ್ರು ಬಂದರೋ ಇಲ್ವೋ ಒಂದೂ ಗೊತ್ತಾಗೋದಿಲ್ಲ. ಕೊನೆಗೆ ನಿರಂತರವಾಗಿ ಪ್ರತಿದಿನ ಬರ್ತಾ ಇದ್ದ ಈ ಹುಡುಗನನ್ನು ನೋಡಿ ಆ ಕಾವಲುಗಾರ ಕೇಳ್ತಾನೆ, ಏನಪ್ಪ ಯಾಕೆ ಬರ್ತಾ ಇದೀಯಾ ಪ್ರತಿ ದಿವಸ ಅಂತ.
ಚೊಕ್ಕಣ್ಣ ತನ್ನ ಬಯಕೆಯನ್ನು ಹೇಳ್ಕೊಂಡಾಗ ಅವನು ಹೇಳ್ತಾನೆ, ವಾಸನ್ನವರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ, ಸಾಹೇಬರು ಬರೋದು ಯಾರಿಗೂ ಗೊತ್ತಾಗಲ್ಲಪ್ಪ, ನೀನು ಯಾಕೆ ಸುಮ್ಮನೆ ಇಲ್ಲಿ ಸಮಯ ವ್ಯರ್ಥ ಮಾಡ್ತೀಯಾ, ಪ್ರಯೋಜನ ಇಲ್ಲ, ನಿನ್ನ ಪಾಡಿಗೆ ನೀನು ಹೋಗು ಅಂತ. ಆಗ ಅವರಿಗೆ ಭ್ರಮ ನಿರಸನವಾಗುತ್ತೆ. ಆದರೆ ಛಲ ಬಿಡಬಾರ್ದಲ್ಲ, ಅದಕ್ಕಾಗಿ ಮತ್ತೊಂದು ಸ್ಟುಡಿಯೋಗೆ ಹೋಗೋಣ ಅಂತ ಅಲ್ಕೊಂಡು ಹೋಗ್ತಾ ಇರ್ತಾರೆ. ಜೇಬಿನಲ್ಲಿ ಇದ್ದದ್ದು ಒಂದೇ ಒಂದು ರೂಪಾಯಿ, ರೈಲಿನಲ್ಲಿ ಹೇಗೋ ಸಂಭಾಳಿಸಿರ್ತಾರೆ. ಇದ್ದಿದ್ದರಲ್ಲೇ 5 ಪೈಸಾ 10 ಪೈಸಾ ಖರ್ಚು ಮಾಡಿ ಏನೋ ಒಂದಿಷ್ಟು ಹೊಟ್ಟೆಗೆ ಹಾಕ್ಕೊಂಡಿರ್ತಾರೆ. ಆದರೆ ಅವತ್ತಿಗೆ ದುಡ್ಡೆಲ್ಲ ಖಾಲಿಯಾಗಿ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಮದ್ರಾಸಿನ ಒಂದು ಬೀದಿಯಲ್ಲಿ ಒಂದು ಸೋಡಾ ಅಂಗಡಿ ಎದುರಿಗೆ ಕಾಣಿಸ್ತಾ ಇರುತ್ತೆ ಅಷ್ಟೇ. ಆ ಅಂಗಡಿಯ ಬಳಿಗೆ ಹೋಗುವಷ್ಟರಲ್ಲಿ kalyankumar ಅವರು ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾರೆ. ಆ ಸೋಡಾ ಅಂಗಡಿ ಮಾಲೀಕ ಒಬ್ಬ ದಯಾಳು ಮನುಷ್ಯ, ಯಾವನೋ ಒಬ್ಬ ಯುವಕ ಬಂದು ಹೀಗೆ ಬಿದ್ದು ಹೋಗಿದ್ದಾನೆ ಅಂತ ಹೇಳಿ ಆತನನ್ನು ಒಳಗೆ ಕರ್ಕೊಂಡು ಹೋಗಿ ಉಪಚರಿಸಿ ಒಂದು ಸೋಡಾ ಕುಡಿಸಿ ಕೊನೆಗೆ ಯಾಕಪ್ಪ ಹೀಗೆಲ್ಲ ಮಾಡ್ತೀಯಾ, ಹೋಗು ನಿನ್ನ ಪಾಡಿಗೆ ನಿನ್ನ ಮನೆಗೆ ವಾಪಸ್ ಹೋಗು, ಹೆತ್ತವರಿಗೆ ನೋವು ಕೊಡಬೇಡ ಅಂತ ಬುದ್ಧಿ ಹೇಳಿ ಕಳಿಸ್ತಾನೆ. ನೋಡಿ, kalyankumar ಅವರ ನೆಗೆಟಿವ್ ವಿಚಾರಗಳನ್ನು ಪತ್ರಿಕೆಯವರು ಬರೀತಾರೆ. ಆದರೆ ಮುಂದೆ ಅದೇ ತಮಿಳುನಾಡಿನಲ್ಲಿ kalyankumar ಅವರು ದೊಡ್ಡ ಕಲಾವಿದರಾಗಿ ಜಮಿನಿ ಗಣೇಶನ್ ಅವರ ಮಟ್ಟಕ್ಕೆ ಬೆಳೆದು ನಿಲ್ತಾರಲ್ಲ, ಆ ಸಂದರ್ಭದಲ್ಲಿ ಅದೇ ಸೋಡಾ ಅಂಗಡಿಯನ್ನು ಹುಡುಕಿಕೊಂಡು ಬಂದು ಅಲ್ಲಿ ಸೋಡಾ ಕುಡಿದು ಆತನಿಗೆ 1ಕ್ಕೆ 10ರಷ್ಟು ಜೇಬಿನಲ್ಲಿ ಎಷ್ಟು ಹಣ ಇದ್ದರೂ ಅಷ್ಟು ಹಣವನ್ನು ಕೊಟ್ಟು ಹೋಗ್ತಾ ಇದ್ರಂತೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಮಾನವೀಯ ಗುಣವೂ ಇರುತ್ತೆ, ಬೇರೆ ರೀತಿಯ ಗುಣಗಳೂ ಇರುತ್ತೆ. ಆದರೆ ನಮಗೆ ಈ ಮಾನವೀಯ ಗುಣಗಳು ಬೇಕಾಗಿರೋದಿಲ್ಲ. ಆತ ಏನೋ ಒಂದು ತಪ್ಪು ಮಾಡಿದ್ರೆ ಅದನ್ನೇ ಬೊಟ್ಟು ಮಾಡಿ ತೋರಿಸುವಂಥ ಒಂದು ಪ್ರವೃತ್ತಿ ನಮ್ಮಲ್ಲಿದೆ. kalyankumar ಅವರು ಎಚ್ಚರವಾದ ಮೇಲೆ ಆ ಅಂಗಡಿಯವನಿಗೆ ಕೃತಜ್ಞತೆಯನ್ನು ಹೇಳಿ ಹೋಗ್ತಾರೆ. ಆದರೆ ಮತ್ತೊಂದು ಸ್ಟುಡಿಯೋ ಹುಡ್ಕೊಂಡು ಹೋಗ್ತಾರೆ. ಈ ಬಾರಿ ಅವರು ಪ್ರಗತಿ ಸ್ಟುಡಿಯೋ ಬಳಿ ಹೋಗ್ತಾರೆ. ಆ ಸ್ಟುಡಿಯೋ ಕಾವಲುಗಾರ ಒಬ್ಬ ಹಿಂದಿ ಮಾತಾಡುವಂಥ ಮನುಷ್ಯ. ಆತ ಏನು ಬೇಕು ಅಂತ ಹಿಂದಿಯಲ್ಲಿ ಕೇಳಿದಾಗ kalyankumar ಅವರಿಗೂ ಹಿಂದಿ ಭಾಷೆಯ ಒಂದು ಪರಿಚಯ ಇದ್ದಿದ್ದರಿಂದಾಗಿ ಅವರು ಹಿಂದಿಯಲ್ಲಿಯೇ ಉತ್ತರ ಕೊಡ್ತಾರೆ. ಆತನಿಗೆ ಒಂದು ರೀತಿ ಖುಷಿಯಾಗುತ್ತೆ. ಯಾಕೆಂದರೆ ಮದ್ರಾಸ್ನಲ್ಲಿ ಹಿಂದಿ ಪ್ರಭಾವ ಬಹಳ ಕಡಿಮೆ. ಹಿಂದಿಯ ವಿರೋಧವನ್ನು ತೀವ್ರವಾಗಿ ವ್ಯಕ್ತಪಡಿಸಿದವರು ತಮಿಳುನಾಡಿನ ಜನ. ಹಾಗಾಗಿ ಅವನಿಗೆ ಖುಷಿಯಾಗುತ್ತೆ. ಅವನು ತಾನು ಕೂತಿದ್ದ ಕುರ್ಚಿಯನ್ನು ಬಿಟ್ಟು, ಆಯಿತು ಸಾಹೇಬರು ಬಂದಾಗ ಹೇಳ್ತೀನಿ, ಇಲ್ಲಿ ಕೂತಿರು ಅಂತ ಹೇಳಿ ತನ್ನ ಕೆಲಸಕ್ಕೆ ಹೋಗ್ತಾನೆ. kalyankumar ಅವರಿಗೆ ಒಂದು ರೀತಿಯಲ್ಲಿ ದೇವರ ವರ ಅಂತಲೇ ಹೇಳ್ಬೋದು. ಅದೇನು ಅಂದರೆ, ಎಂಥ ಚಿಂತೆ ಇರಲಿ, ಎಂಥ ಸಂಕಟ ಇರಲಿ, ಹೊಟ್ಟೆ ಹಸಿವಿರಲಿ, ಜೇಬಿನಲ್ಲಿ ದುಡ್ಡಿಲ್ಲದೆ ಇರಲಿ, ನಿದ್ರೆ ಮಾತ್ರ ಚೆನ್ನಾಗಿ ಬರ್ತಾ ಇತ್ತಂತೆ. ಹಾಗಾಗಿ ಅವರಿಗೆ ಒಂದು ಕುರ್ಚಿ ಸಿಕ್ಕಿದ್ದೇ ಸಾಕು, ಅಲ್ಲಿ ಕೂತ್ಕೊಂಡು ಕತ್ತನ್ನು ವಾಲಿಸಿ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ತಾರೆ. ಎಚ್ಚರವಾದಾಗ ನೋಡ್ತಾರೆ, ಅವನು ಬಂದು ಎಬ್ಬಿಸ್ತಾ ಇರ್ತಾನೆ ಗೂರ್ಖ. ಅವನು ಕೇಳ್ತಾನೆ, ಏನಪ್ಪ ಸಾಹೇಬ್ರನ್ನ ನೋಡಬೇಕು ಅಂತ ಹೇಳಿದ್ರೆ ಸಾಹೇಬರು ಬಂದು ವಾಪಸ್ ಹೋದರು, ನೀನು ನೋಡಿದ್ರೆ ನಿದ್ದೆ ಮಾಡ್ತಾ ಇದೀಯಾ ಅಂತ.
ಇನ್ನು ಅವ್ರು ಯಾವತ್ತು ಬರ್ತಾರೋ ಗೊತ್ತಿಲ್ಲ ಅಂತ. ಅಷ್ಟು ಹೊತ್ತಿಗೆ ಚೊಕ್ಕಣ್ಣನಿಗೆ ಹೊಟ್ಟೆಯಲ್ಲಿ ಸಾಕಷ್ಟು ಸಂಕಟ ಶುರುವಾಗಿರುತ್ತೆ. ಈ ಅನುಭವಗಳಿಂದ ಬುದ್ಧಿ ಕಲ್ತಿರ್ತಾನೆ. ಹಾಗಾಗಿ ಇನ್ನೂ ಇಲ್ಲಿ ನನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡೋದ್ರಲ್ಲಿ ಯಾವುದೇ ಉಪಯೋಗವೂ ಇಲ್ಲ ಅಂತ ಹೇಳಿ ಮತ್ತೆ ಊರಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾನೆ. ಆದರೆ ಒಂದು ಕಡೆ ಮನಸ್ಸು ಹೇಳುತ್ತೆ, ಸೋತು ಊರಿಗೆ ಹೋದರೆ ಯಾವ ರೀತಿಯ ಸ್ವಾಗತ ಸಿಗುತ್ತೋ ಏನೋ ಅಂತ. ಆದರೂ ತಮ್ಮ ತಾಯಿಯವರನ್ನು ನೆನೆಸ್ಕೊಂಡು ಮತ್ತೆ ಚೊಕ್ಕಣ್ಣ ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಬಂದ ಮೇಲೆ ನೇರವಾಗಿ ಮನೆಗೆ ಹೋಗೋದಕ್ಕೆ ಸ್ವಾಭಿಮಾನ ಅಡ್ಡ ಬರುತ್ತೆ. ಆ ಮನೆಯ ಹತ್ತಿರದಲ್ಲೇ ಇರುವಂಥ Krishnarao park, MN Krishnarao park, ಆ ಪಾರ್ಕ್ನಲ್ಲಿ ಹೋಗಿ ಕೂತ್ಕೊಂಡು ಯಾರೋ ತನ್ನ ಸ್ನೇಹಿತರಿಂದ ಮನೆಗೆ ಹೇಳಿ ಕಳಿಸ್ತಾನೆ. ಮಗನನ್ನು ಕಾಣದೆ ಹಲುಪ್ತಾ ಇದ್ದಂಥ ಆ ತಾಯಿ ಮಗ ಬಂದಿದ್ದಾನೆ ಅಂತ ಗೊತ್ತಾದ ತಕ್ಷಣ ಓಡೋಡಿ ಬರ್ತಾರೆ. ಬಂದು ಯಾವುದೇ ಪ್ರಶ್ನೆಯನ್ನು ಕೇಳದೆ ಅವನಿಗೆ ಸಾಂತ್ವನವನ್ನು ಹೇಳಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಕಲ್ಯಾಣಮ್ಮನವರು ಅಂದರೆ ಚೊಕ್ಕಣ್ಣನ ತಾಯಿಯವರದ್ದೇ ಒಂದು ಸ್ವಭಾವ, ತಂದೆಯವರದ್ದೇ ಬೇರೆ ಸ್ವಭಾವ. ಇನ್ನು 5 ಜನ ಅಣ್ಣಂದರು, 5 ಜನ ಅಕ್ಕಂದರು, ಎಲ್ಲರೂ ವಿದ್ಯಾವಂತರು. ಅವರೆಲ್ಲರಿಗೂ ಈ ಪುಟ್ಟ ತಮ್ಮ ಚೆನ್ನಾಗಿ ಓದಿ ಒಂದು ಸರ್ಕಾರಿ ಕೆಲಸವನ್ನು ಮಾಡಲಿ ಅನ್ನುವಂಥ ಒಂದು ಬಯಕೆ. ಹಾಗಾಗಿ ಈ ಸಿನಿಮಾ ಗಿನ್ಮಾ ಎಲ್ಲ ಬೇಡ ಅಂತ ಹೇಳಿ ಬುದ್ಧಿ ಹೇಳ್ತಾರೆ, ಓದು ಅಂತ ಹೇಳ್ತಾರೆ. ಆದರೆ ಈತನಿಗೆ ಓದು ತಲೆಗೆ ಹತ್ತಾ ಇಲ್ಲ. ಕೊನೆಗೆ ಜಯಚಾಮರಾಜೇಂದ್ರ ಆಕ್ಯುಪೇಷನಲ್ ಇನ್ಸ್ಟಿಟ್ಯೂಷನ್ ಅಂದರೆ ಕೆಲಸಕ್ಕೆ ಅನುಕೂಲವಾಗುವಂಥ ಯಾವುದಾದ್ರೂ ಒಂದು ವಿದ್ಯೆಯನ್ನು ಹೇಳಿಕೊಡುವಂಥ ಒಂದು ಸಂಸ್ಥೆ, ಅಲ್ಲಿಗೆ ಸೇರಿಸ್ತಾರೆ. ಅಲ್ಲಿ ಸಹ ಚೊಕ್ಕಣ್ಣನಿಗೆ ಓದಿನಲ್ಲಿ ಮನಸ್ಸು ನಿಲ್ಲೋದಿಲ್ಲ. ಹಾಗಾಗಿ ಮತ್ತೆ ಮನೆಗೆ ಬಂದು ನಾನು ಓದೋದಿಲ್ಲ ಮುಂದಕ್ಕೆ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಅವರ ತಂದೆಯವರಂತೂ ಚೆನ್ನಾಗಿ ಕೂಗಾಡ್ಬಿಡ್ತಾರೆ, ನೀನು ಓದೋದಿಲ್ಲ ಬರೆಯೋದಿಲ್ಲ ಅಂತ ಹೇಳಿ ಈ ಸಿನಿಮಾ ಗಿನ್ಮಾ ಹುಚ್ಚನ್ನು ಅಂಟಿಸ್ಕೊಂಡ್ರೆ ನಾನು ನಿನಗೆ ಒಂದೇ ಒಂದು ಬಿಡುಗಾಸು ಕೊಡೋದಿಲ್ಲ, ನಿನಗೆ ಈ ಮನೆಯಲ್ಲಿ ಸ್ಥಾನ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಿಬಿಡ್ತಾರೆ. ಮತ್ತೆ ಅಕ್ಕಂದರು ಅಣ್ಣಂದರು ಎಲ್ಲ ಬುದ್ಧಿ ಹೇಳಿದಾಗ ಸರಿ ಅಂತ ಮತ್ತೆ ಶಾಲೆಗೆ ಹೋಗ್ತಾನೆ. ಈ ಓದಿನಲ್ಲಿ ಮನಸ್ಸು ನಿಲ್ಲದೇ ಇರೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಯಾವಾಗ ಮದ್ರಾಸಿಗೆ ಹೋಗಿ ಚಲನಚಿತ್ರರಂಗದಲ್ಲಿ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗದೆ, ಯಾವುದೇ ಒಂದು ಫಲಪ್ರದವಾದ ಒಂದು ವಿಚಾರವೂ ಇಲ್ಲದೆ ಚೊಕ್ಕಣ್ಣ ಮರಳಿ ಬೆಂಗಳೂರಿಗೆ ಬಂದಿದ್ದರಿಂದಾಗಿ ಆ ವಿಚಾರ ನಿಧಾನವಾಗಿ ಎಲ್ರಿಗೂ ಗೊತ್ತಾಗುತ್ತೆ. ಸ್ನೇಹಿತರು ಕೆಲವರು ಸಾಂತ್ವನ ಹೇಳಿದ್ರೂ ಸಹ ಇನ್ನು ಕೆಲವರು ಇರ್ತಾರಲ್ಲ, ದೂರದಲ್ಲಿ ನಿಂತು ಒಂದು ರೀತಿಯ ಕುಹಕವಾದ ನಗೆಯನ್ನು ಆಡೋದು, ನೋಡಪ್ಪ ನಮ್ಮ ಹೀರೋ ಬಂದ, ಮದ್ರಾಸಿಗೆ ಹೋಗಿದ್ದಂತೆ ದೊಡ್ಡ ಫಿಲಮ್ ಹೀರೋ ಆಗೋದಕ್ಕೆ ಅಂತ ಆಡ್ಕೊಳ್ಳೋದು, ಇದನ್ನೆಲ್ಲ kalyankumar ಅವರು ಅನುಭವಿಸ್ಬೇಕಾಗತ್ತೆ. ಜೊತೆಗೆ ಶಾಲೆಗೆ ಹೋದರೆ ಅಲ್ಲಿ ಸಹ ಉಪಾಧ್ಯಾಯರು, ನೋಡಪ್ಪ ಕೋತಿ ತಾನು ಕೆಡೋದಲ್ಲದೆ ವನ ಎಲ್ಲ ಕೆಡಿಸ್ತು ಅಂತ ನೀನೊಬ್ಬ ಸಿನಿಮಾ ಹುಚ್ಚು ಹತ್ತಿಸ್ಕೊಂಡು ಮನೆ ಬಿಟ್ಟು ಓಡೋಗಿದ್ದು ಸಾಕು, ಇನ್ನು ನಿನ್ನ ಸ್ನೇಹಿತರಿಗೂ ಈ ಒಂದು ಕಾಯಿಲೆನ ಅಂಟಿಸ್ಬೇಡ, ಈ ರೀತಿ ಒಂದು ರೀತಿ ಕುಹಕದ ಮಾತುಗಳನ್ನು ಆಡ್ತಾರೆ. ಮನೆಯಲ್ಲಂತೂ ಯಾರಿಂದಲೂ ಅದಕ್ಕೆ ಪ್ರೋತ್ಸಾಹ ಇಲ್ಲ. ಇಂಥ ಸಂದರ್ಭದಲ್ಲಿ kalyankumar ಅವರಿಗೆ ಒಂದು ರೀತಿಯ ಛಲ ಬರುತ್ತೆ.
ಯಾವ ಸಿನಿಮಾ ಸೇರಬೇಕು ಅಂತ ಹೋಗಿ ನಾನು ವಿಫಲನಾಗಿ ಬಂದನೋ, ನನ್ನನ್ನು ನೋಡಿಕೊಂಡು ಇವರೆಲ್ಲ ಆಡ್ಕೋತಾ ಇದ್ದಾರೋ, ಅದೇ ಸಿನಿಮಾ ರಂಗದಲ್ಲಿ ನಾನು ಮೆರಿಲೇಬೇಕು ಹೇಗಾದರೂ ಮಾಡಿ ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರಕ್ಕೆ ಬಂದ ಮೇಲೆ ಅವ್ರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಯಾಕೆಂದರೆ ಮದ್ರಾಸಿನ ಅನುಭವ ಚೆನ್ನಾಗಿ ಆಗಿರುತ್ತೆ. ಈ ಬಾರಿ ಮದ್ರಾಸ್ ಬೇಡ, ಮಹಾನಗರ ಮುಂಬೈಗೆ ಹೋಗ್ತೀನಿ, ಅಲ್ಲಿ ನನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡ್ತೀನಿ ಅಂತ. ಆದರೆ ಮುಂಬೈಗೆ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಹೋಗುವಾಗ ಅವರು ಮದ್ರಾಸಿಗೆ ಹೋದ ಹಾಗೆ ಏಕಾಏಕಿ ಯಾವುದೇ ಸಿದ್ಧತೆ ಇಲ್ಲದೆ ಹೋಗೋದಿಲ್ಲ. ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡು ಮುಂಬೈಯ ರೈಲನ್ನು ಹತ್ತುತ್ತಾರೆ. ಅವರು ಮುಂಬೈಗೆ ಹೋಗೋದಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ರು, ಯಾವ ರೀತಿ ಮುಂಬೈನಲ್ಲಿ ಅವರಿಗೆ ಸ್ವಾಗತ ಸಿಕ್ತು, ಅಲ್ಲಿಯ ಅನುಭವಗಳೇನು, ಅವೆಲ್ಲವನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.